ನಗರಸಭೆಯ ವ್ಯಾಪ್ತಿಯಲ್ಲಿ ಏನು ಇರುವಂತಹ ಒಳಚರಂಡಿಯ ವ್ಯವಸ್ಥೆ ಮತ್ತು ಏನು ಸರ್ಕಾರದ ಮುಂದೆ ಹಸಿರು ನ್ಯಾಯಾಲಯ ಈ ಒಳಚರಂಡಿ ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದೆ, ಈ ಒಳಚರಂಡಿ ಸರಿ ಇಲ್ಲ, ಏನು ವೇಸ್ಟ್ ಸ್ಟೆಬಿಲೈಸೇಷನ್ ಪಾಂಡ್ ಮೆಥಡ್ ಅಲ್ಲಿ ಮೂವತ್ತೇಳು ಎಕರೆ ಕೆರೆ ಅಂಗಳದಲ್ಲಿದೆ, ಇದನ್ನ ಬದಲಾಯಿಸಬೇಕು ಅಂತ ಈಗಾಗಲೇ ಇದರಲ್ಲಿ ಒಂದು ಸಭಾಧ್ಯಕ್ಷರೇ ಅವರ ಅಧಿಕಾರಿಗಳು ಒಂದು ಉತ್ತರ ಕೊಟ್ಟಿದ್ದಾರೆ. ನಾನು ಹಾಕುವಾಗ ನಾ ಅಧಿಕಾರಿಗಳ ಒಂದು ಮಾಹಿತಿ ಕೊರತೆಯಿಂದ ನೂರ ಅರವತ್ತೇಳು ಕೋಟಿ ಅಂತ ಒಂದು ಒಳಚರಂಡಿ ವ್ಯವಸ್ಥೆ ಬಗ್ಗೆ ಒಂದು ಟೆಂಡರ್ ಬಗ್ಗೆ ಮಾಹಿತಿ ಕೇಳಿದ್ದೆ. ಆಕ್ಚುಲಿ ಅದು ನೂರ ಮೂವತ್ತಾರು ಕೋಟಿ ಐವತ್ತು ಲಕ್ಷದ ಟೆಂಡರ್ ಪ್ರಕ್ರಿಯೆಯನ್ನ ಪೌರಾಡಳಿತ ಇಲಾಖೆಯ ನಿರ್ದೇಶನಾಲಯದಲ್ಲಿ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕಂದು K U Karnataka urban water supply and drainage ಡಿಪಾರ್ಟ್ಮೆಂಟ್ಗೆ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಳಗಾಗಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಿರ್ದೇಶಕರಿಗೆ ಸಲ್ಲಿಸಲು ಕಾರ್ಯದರ್ಶಿಗಳು ಸೂಚಿಸಿರುತ್ತಾರೆ ಮತ್ತು ಸದರಿ ಟೆಂಡರ್ ಪ್ರಕ್ರಿಯೆಯನ್ನು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಳಗಾಗಿ ಚಾಲನೆಗೊಳಿಸಲು ಸಭೆಯಲ್ಲಿ ಸೂಚಿಸಲಾಯಿತು. ಇದು ನಾನ್ ಕಂಪ್ಲೈಯಿಂಗ್ ಎಸ್ ಟಿ ಪಿ ಪ್ರಕಾರ ದೊಡ್ಡಬಳ್ಳಾಪುರ ನಗರಸಭೆಯ S T P non complying ಅಂತ ಏನ್ ಕೊಟ್ಟಿದೆ ಅದಕ್ಕೆ ನೂರ ಮೂವತ್ತಾರು ಕೋಟಿ ಐವತ್ತು ಲಕ್ಷದ ಹೊಸ ಕ್ರಿಯಾ ಯೋಜನೆಯನ್ನ ಕಳಿಸಿದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳು ಸಚಿವರಿಗೆ ಮಾಹಿತಿ ಕೊಟ್ಟಿಲ್ಲ. ಕೇವಲ ಮೂರ್ ಕೋಟಿ ಏನು ಎಸ್ ಡಬ್ಲ್ಯೂ ಎಂ ಪ್ರಕಾರ ಏನ್ ಬಂದಿದೆ ಅದನ್ನ ಮಾತ್ರ ಕೊಟ್ಟಿದ್ದಾರೆ. ಅವರ ಸಭೆ ಏನು ಅವರ ಇಲಾಖೆಯ ಸಭೆಯಲ್ಲಿ ಅವರ ಮುಖ್ಯ ಕಾರ್ಯದರ್ಶಿಗಳು ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆ ಇವರು ಹೊರಡಿಸಿರೋ ಪ್ರಕಾರ ಮೂವತ್ತನೇ ತಾರೀಕು ಆರನೇ ತಿಂಗಳು ಇಪ್ಪತ್ತ್ ಮೂರರಲ್ಲಿ ಈ ಪ್ರಸ್ತಾವನೆ ಟೆಂಡರ್ಗೆ ಹೋಗ್ಬೇಕಾಯ್ತು. ಇದುವರೆಗೂ ಟೆಂಡರ್ಗೆ ಹೋಗಿಲ್ಲ. ಹಾಗಾಗಿ ಅತಿ ಜರೂರಾಗಿ ದೊಡ್ಡಬಳ್ಳಾಪುರ ನಗರ ಏನ್ ಬೆಳೀತಾ ಇದೆ, ಎರಡ್ ಸಾವಿರದ ಹನ್ನೊಂದನೇ ಜನಸಂಖ್ಯೆ ಪ್ರಕಾರ ತೊಂಬತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಮೂಲಭೂತ ಸೌಕರ್ಯ ಇಲ್ಲದೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಟೆಂಡರ್ ಪ್ರಕ್ರಿಯೆಯನ್ನ ಅತಿ ಜರೂರಾಗಿ ಚಾಲನೆ ಮಾಡಿ ಕಾಮಗಾರಿಯನ್ನ ಶುರು ಮಾಡಬೇಕು ಅಂತ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಲ್ಲಿ ಕೋರ್ತೀನಿ ಸಭಾಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಪುರ ನಗರಸಭೆ ವ್ಯಾಪ್ತಿಯಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನ ಸುಮಾರು ನೂರ ಅರವತ್ತೆರಡು ನೂರ ಅರವತ್ತೇಳು ಕೋಟಿ ರೂಪಾಯಿಗಳಲ್ಲಿ ನೀವು ಟೆಂಡರ್ ಕರಿಬೇಕಾಗಿತ್ತು. ಕೆ ಯು ಡಬ್ಲ್ಯೂ ಸಿ ಮುಂದೆ ಇದೇ ಪ್ರಸ್ತಾವನೆ ಅಂತ ಹೇಳಿದ್ರು. ಆದ್ರೆ ನನಗಿರುವಂತಹ ಮಾಹಿತಿ ಪ್ರಕಾರ ಯಾವುದೇ ಪ್ರಸ್ತಾವನೆ ಕೆ ಯು ಡಬ್ಲ್ಯೂ ಸಿ ಮುಂದೆ ಇಲ್ಲ ಸಭಾಧ್ಯಕ್ಷ. ನಾನು ವಿಚಾರ ಮಾಡ್ತೀನಿ. ಹಾ
ಕ್ವೆಶ್ಚನ್ ಹಾಕುವಾಗ ಟೈಪ್ ಮಾಡುವಾಗ ಒಂದು ತಪ್ಪಾಗಿದೆ ಅಣ್ಣ. ನೂರ ಮೂವತ್ತೇಳು ಕೋಟಿ ಹಾಕ್ಬೇಕಾಗಿತ್ತು, ಅದ್ ನೂರ ಅರವತ್ತೇಳು ಆಗಿದೆ. ನಿಮ್ಮ ಅಧಿಕಾರಿಗಳು ತುಂಬಾ ನಾಜೂಕಾಗಿ ಬುದ್ಧಿವಂತಿಕೆಯಿಂದ ನೂರ ಅರವತ್ತೇಳು ಕೋಟಿ ಯಾವುದೇ ಪ್ರಸ್ತಾವನೆ ಇರೋದಿಲ್ಲ, ಕೇವಲ ಮೂರ್ ಕೋಟಿದು ಈ ವರ್ಷ ಏನು ತಾವು ಎನ್ ಜಿ ಟಿ ಪ್ರಕಾರ ಒಂದ್ ಮೂರ್ ಕೋಟಿ ಒಂದ್ ಕೊಟ್ಟಿದ್ದೀರಾ, ಮೂರ್ ಕೋಟಿ ತೊಂಬತ್ತೇಳು ಲಕ್ಷ ಒಂದ್ ಕೊಟ್ಟಿದ್ದೀರಾ, ಅದೆರಡರದ್ದು ಮಾತ್ರ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ನನ್ನ ಹತ್ರ ನಿಮ್ಮ ಸಚಿವಾಲಯದ ನಿಮ್ಮ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಧಿಕಾರಿಗಳಿಗೆ ನಾನು ಹೇಳಲು ಬಯಸುವಂತದ್ದು, ಅಜಯ್ ನಾಗಭೂಷಣ್ ಅವರೇ ಸೈನ್ ಮಾಡಿರುವಂತ ಆರ್ಡರ್ ಕಾಪಿ ಆ ಒಂದು ಮೀಟಿಂಗ್ ಅಲ್ಲಿ ಇಲ್ಲಾಗಿದೆ. Non complying S T P ಅಡಿಯಲ್ಲಿ ದೊಡ್ಡ ಮೊದಲನೇ ತಗೊಂಡಿರೋ ದೊಡ್ಡಬಳ್ಳಾಪುರ. ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಏನ್ ಪ್ರಸ್ತಾವನೆ ಸಲ್ಲಿಸಿತ್ತು ಅದು ಅನ್ಮೋ ಅದು ಕಂಪ್ಲೀಟ್ ಆಗೋದು ಎರಡ್ ಸಾವಿರದ ಹದಿನೇಳು ಆಗಿತ್ತು. ಈಗ one thirty six point five crores ಈಗಾಗಲೇ ಆಲ್ರೆಡಿ ಇದೆ. ಗೌರ್ಮೆಂಟ್ ಆರ್ಡರ್ ನನ್ನ ಹತ್ರ ಇದೆ, ಅದು ನಾನು ನಿಮಗೂ ಕೊಡ್ತೀನಿ. ದಯವಿಟ್ಟು ಅಧಿಕಾರಿಗಳಿಗೆ ಅದು ಹೋದ ವರ್ಷ ಜೂನ್ ಮೂವತ್ತನೇ ತಾರೀಕಷ್ಟಲ್ಲೇ ಟೆಂಡರ್ ಆಗ್ಬೇಕಾಗಿತ್ತು. ಈ ವರ್ಷ ಆಲ್ರೆಡಿ ಜುಲೈ ಎಂಡ್ ಬಂದಿದೀವಿ. ದಯವಿಟ್ಟು ಆ ಒಳಚರಂಡಿ ವ್ಯವಸ್ಥೆ, ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ, K U I D F C under ನೀವು ದಯವಿಟ್ಟು ಇದೊಂದು ಮಾಡ್ಕೊಡ್ಬೇಕು ಅಂತ ಸಾರ್ವಜನಿಕರ ಪರವಾಗಿ ಮನವಿ ಮಾಡ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಧೀರಜ್ ಹೇಳಿದ್ರಲ್ಲಿ ಕೇಳೋದ್ರಲ್ಲಿ ಏನ್ ತಪ್ಪಿಲ್ಲ ಸಭಾಧ್ಯಕ್ಷರೇ. ಆದ್ರೆ ಬರುವಂತಹ ಪ್ರಸ್ತಾವನೆಗಳನ್ನ ಎಲ್ಲವನ್ನ ನಾವು ಟೆಂಡರ್ ಮಾಡಕ್ ಬರೋದಿಲ್ಲ ಸಭಾಧ್ಯಕ್ಷ. ದುಡ್ಡು ಯಾವ ತರ ನಮ್ಗೆ ಅನುದಾನ ಸಿಗ್ತದೆ, ಆ ಅನುದಾನಗಳ ಮೇರೆಗೆ ಪ್ರಿಯಾರಿಟಿ ಬೇಸಿಸ್ ಅಲ್ಲಿ ಇಡೀ ರಾಜ್ಯದಲ್ಲಿ ದುಡ್ಡು ಕೊಡ್ಬೇಕಾಗ್ತದೆ ಸಭಾಧ್ಯಕ್ಷರೇ. ಮುನಿರಾಜು ಏನ್ ಕಮ್ಮಿ ಕೇಳಿಲ್ಲ ಸಭಾಧ್ಯಕ್ಷ, ನೂರ ಅರವತ್ತೇಳು ಕೋಟಿ ಕೋಟಿ ಕೇಳಿದ ನನ್ನ ಸ್ನೇಹಿತ ಅವನು. ಆದ್ರೆ ಮುಂದಿನ ದಿವಸಗಳಲ್ಲಿ ನಾನು ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷರೇ. ಅದಾದ ನಂತರ ಧೀರಜ್ ಹೇಳಿದ್ದಾರೆ, ಈಗಾಗಲೇ ಸುಮಾರು ಆರು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿಗಳನ್ನ ನಾವು ಈಗಾಗಲೇ ಅಲ್ಲಿ ಕೊಟ್ಟಿದ್ದೀವಿ. ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನಾವು ಜಲಶುದ್ಧಿ ಅಭಿಯಾನ ನಾವು ಮಾಡಿದೀವಿ ಸಭಾಧ್ಯಕ್ಷರೇ. ಮತ್ತೆ ಇದು ಇನ್ನೂ ವಿಸ್ತೃತವಾದ ಯೋಜನೆಯನ್ನ ತಯಾರು ಮಾಡ್ತೀವಿ. ಇದಕ್ಕೂ ವಿಸ್ತೃತವಾದ ಯೋಜನೆ ಇನ್ನೂ ನೋಡಿ ಮುನಿರಾಜ್ ಅವರು ಅದು ಏನು ಡಿಮ್ಯಾಂಡ್ ಇದೆ ಅದನ್ನ ನಾವು ತೀರ್ಮಾನ ಮಾಡಕ್ ನೋಡ್ತೀವಿ ಸಭಾಧ್ಯಕ್ಷ. ಆದ್ರೆ ದುಡ್ಡಿನ ಲಭ್ಯತೆ ನೋಡ್ಕೊಂಡು ತೀರ್ಮಾನ ತಗೋಬೇಕಾಗ್ತದೆ ಸಭಾಧ್ಯಕ್ಷ.
ಅಣ್ಣ, ಇದರಲ್ಲಿ ಒಂದು ಸಚಿವರು ಹೇಳಿದ್ದು ನಾನು ಸ್ವಾಗತಿಸ್ತೀನಿ. ಇದರಲ್ಲಿ ಒಂದೇ ಒಂದು ತೊಂದರೆ ಆಗಿರುವಂತದ್ದು ಸಭಾಧ್ಯಕ್ಷರೇ, ಕಳೆದ ವಿಧಾನಸಭಾ ಚುನಾವಣೆಯನ್ನ ಎರಡು ಗ್ರಾಮ ಪಂಚಾಯತಿಗಳು ನಿಷೇಧ ಮಾಡಿದ್ರು. ಎರಡು ಗ್ರಾಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹದಿನೇಳು ಹಳ್ಳಿಗಳು, ಮಜರಾಹೊಸಳ್ಳಿ ಗ್ರಾಮ ಪಂಚಾಯತಿ, ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ, ಚಿಕ್ಕ ತುಮಕೂರು ಕೆರೆಯಲ್ಲಿ ಏನ್ ಮಾಡಿದ್ದಾರೆ ಇವರು ಈ ಒಂದು ಮೂವತ್ತೇಳು ಎಕರೆಯಲ್ಲಿ S T P pond stabilisation method ಅಲ್ಲಿ ಅಷ್ಟು ಹದಿನೇಳು ಹತ್ತೊಂಬತ್ತು ಗ್ರಾಮಗಳಲ್ಲಿ ಎಲ್ಲಾ ಕುಡಿಯೋ ನೀರು ಕುಡಿಯಕ್ಕೆ ನಾನ್ ಪೋರ್ಟಬಲ್ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಹೀಗಾಗಿ ಸಾರ್ವಜನಿಕರು ಅಲ್ಲಿ ಯಾವುದೇ ಕಾರಣಕ್ಕೂ ನೀರು ಕುಡಿತಾ ಇಲ್ಲ. ಇವತ್ತು ಏನಾಗ್ತಾ ಇದೆ, ನಗರಸಭೆ ವತಿಯಿಂದ ಜಕ್ಕಲ್ ಮಡಗು ನೀರು ಇವತ್ತು ನಾವು ದೊಡ್ಡಬಳ್ಳಾಪುರ ನಗರದಲ್ಲಿ ಎಂಟು ದಿನಕ್ಕೆ ಒಂದ್ಸತಿ ನೀರು ಕೊಡ್ತಾ ಇದೀವಿ ಸಭಾಧ್ಯಕ್ಷರು, ಎಂಟು ದಿನಕ್ಕೆ ಒಂದ್ಸತಿ. ಅದ್ರಲ್ಲಿ ಟ್ಯಾಂಕರ್ ಮೂಲಕ ಎರಡು ಇಡೀ ಗ್ರಾಮ ಪಂಚಾಯತಿಗಳಿಗೆ ಇವತ್ತು ನೀರು ಹೊಡೆಯುವಂತ ಪರಿಸ್ಥಿತಿ ನಮಗ್ ಬಂದಿದೆ. ಯಾಕಂದ್ರೆ ಈ ಎಸ್ ಟಿ ಪಿ ಕಂಪ್ಲೈಯಿಂಗ್ ಇಲ್ಲ, ಇದನ್ನ N G T non complying ಅಂತ ಕೊಟ್ಟಿದೆ. ದಯವಿಟ್ಟು ಸಚಿವರಲ್ಲಿ ನಾನು ಮನವಿ ಮಾಡುವಂತದ್ದು, ನಗರದ ಒಳಚರಂಡಿ ವ್ಯವಸ್ಥೆಯಿಂದ ಎರಡು ಗ್ರಾಮ ಪಂಚಾಯತಿಗಳಿಗೆ ಕುಡಿಯೋ ನೀರಿಲ್ಲ ಇವತ್ತು.
ಹಾಗಾಗಿ ಇದು ಅತಿ ಜರೂರಾಗಿರುವಂತದ್ದು. ಮತ್ತೆ ನಾನು ಹೇಳ್ತಿರುವಂತದ್ದಲ್ಲ, ಎನ್ ಜಿ ಟಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಹೋದ್ ವರ್ಷನೇ ಇದನ್ನ ಸ್ಟಾಪ್ ಮಾಡಬೇಕು, ಇರುವಂತಹ ಎಸ್ ಟಿ ಪಿ ಅನ್ನ ಹೊಸ ಎಸ್ ಟಿ ಪಿ ಶುರು ಮಾಡಬೇಕು ಮತ್ತು ಒಳಚರಂಡಿ ವ್ಯವಸ್ಥೆಯನ್ನ ಇಡೀ ನಗರಕ್ಕೆ ಕಲ್ಪಿಸುವಂತ ನಿಟ್ಟಿನಲ್ಲಿ. ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ. ಒಳಚರಂಡಿ ಸರಿ ಇಲ್ಲ ಅಂದ್ರೆ ಆ ಗಲೀಜಲ್ಲಿ ಜನ ಜೀವನ ನಡ್ಸಕ್ಕಾಗಲ್ಲ, ಬದುಕಕ್ಕಾಗಲ್ಲ. ದಯವಿಟ್ಟು ಸಚಿವರು ಮನವಿಯನ್ನ ಮಾಡ್ತೀನಿ, ಅತಿ ಜರೂರಾಗಿ ಎನ್ ಜಿ ಟಿನೂ ಹೇಳಿದೆ, ನಾವು ಮನವಿ ಮಾಡ್ತಾ ಇದೀವಿ. ಕುಡಿಯೋ ನೀರಿನ ಸಮಸ್ಯೆ ಇರೋದ್ರಿಂದ ಇದನ್ನ ಅತಿ ತುರ್ತಾಗಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಇದನ್ನ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸಭಾಧ್ಯಕ್ಷ.
ಅಧ್ಯಕ್ಷ, ಧನ್ಯವಾದಗಳು. ಮಾನ್ಯ ಇಂಧನ ಸಚಿವ.
Viswaplus, ಜನಹಿತಕ್ಕಿದು ಜ್ಞಾನದ ಜಾಲ.